ಚಳ್ಳಕೆರೆ ನಗರದಲ್ಲಿ ಕ್ರಿಸ್ಮಸ್ ದಿನಾಚರಣೆ ಅದ್ದೂರಿಯಾಗಿ ಜರುಗಿತು ಪ್ರಪಂಚ ಕಂಡ ಅದ್ಭುತ ಮಾನವತಾವಾದಿ ಕ್ರಿಸ್ತರು ಎಲ್ಲ ಸಮುದಾಯಗಳಿಗೆ ಧಾರ್ಮಿಕ ನೆಲೆಗಟ್ಟಿನ ಅಡಿಯಲ್ಲಿ ಪ್ರಪಂಚದ ಮಹಾ ಮಾನವತಾವಾದಿಯಾದ ಕ್ರಿಸ್ತ ದೈವದ ಅರಿವನ್ನು ಮೂಡಿಸಿದ ಮಹಾನ್ ಚೇತನ ಕ್ರಿಸ್ತರು ಅಂತ ಬಿಷಪ್ ಡಾಕ್ಟರ್ ಸತೀಶ್ ಕೆ ಅವರು ಹೇಳಿದರು ಚಳ್ಳಕೆರೆ ನಗರದ ನಗರದ ಅಂತ್ಯಕಾಲ ಪ್ರಾರ್ಥನಾ ಮಂದಿರದಲ್ಲಿ ಬುಧವಾರ ಕ್ರಿಸ್ಮಸ್ ಹಬ್ಬ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು ಯೇಸು ಕ್ರಿಸ್ತರು ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆ ಜನರ ಪಾಪಗಳನ್ನು ಕ್ಷಮಿಸಿ ಅದಕ್ಕೋಸ್ಕರಕ್ಕೆ ಲೋಕಕ್ಕೆ ಬಂದರು ಲೋಕದ ಮೇಲೆ ಎಷ್ಟು ಪ್ರೀತಿಯನ್ನಿಟ್ಟು ತಾವು ಒಬ್ಬರೇ ಮಗನನ್ನ ಕಳಿಸಿದರು ಒಬ್ಬನು ನಾಶವಾಗದೆ ಎಲ್ಲರೂ ನಿತ್ಯ ಜೀವ ಪಡೆಯಬೇಕು ಅಂತ ಆತನನ್ನು ಕೊಟ್ಟರು ಅಂತ ಹೇಳಿದರು ಹಾಗೂ ನಮಗೋಸ್ಕರ ಬಡವರಾದರು ಸೈತಾನನ ಕೆಲಸಗಳನ್ನು ದಯ ಮಾಡುವುದಕ್ಕೋಸ್ಕರ ದೇವಕುಮಾರ ಪ್ರತ್ಯಕ್ಷನಾದನು ಅಂತ ಹೇಳಿದ್ರು ಕ್ರಿಸ್ತರು ಒಬ್ಬ ಪ್ರಪಂಚಕ್ಕೆ ದಾರಿದೀಪವಾಗಿದ್ದಾರೆ ಇತಿಹಾಸದ ಮೂಲಕ ಹೇಳುವುದಾದರೆ ಕ್ರಿಸ್ತ ಹುಟ್ಟಿದ ಮೇಲೆ ಕ್ರಿಸ್ತ ಶಕ ಹುಟ್ಟಿತು ಅಂತ ದಾಖಲೆಗಳಿವೆ ಈ ಹಿನ್ನೆಲೆಯಲ್ಲಿ ಕ್ರಿಸ್ತ ಶಕದಿಂದಲೇ ಎಲ್ಲ ಮಾನವತವಾದಿಗಳು ಕ್ರೈಸ್ತ ಧರ್ಮದ ಅನುಯಾಯಿಗಳು ಜಾತಿ ಭೇದವನ್ನು ಮರೆತು ದೈವ ಮಾನವನಾದ ಕ್ರಿಸ್ತರರು ಡಿಸೆಂಬರ್ ಇಪ್ಪತ್ತೈದರಂದು ಕ್ರಿಸ್ತರ ದಿನಾಚರಣೆಯನ್ನ ಚಳ್ಳಕೆರೆಯ ಎಲ್ಲ ಕ್ರಿಸ್ತ ಮಂದಿರದಲ್ಲಿ ಅದ್ದೂರಿಯಾಗಿ ಇದ್ದ ಸಂದರ್ಭದಲ್ಲಿ ಕ್ರೈಸ್ತ ಬಂಧುಗಳು ಯೇಸುವಿನ ಪ್ರಾರ್ಥಿಸಿ ಕೃಪೆಗೆ ಪಾತ್ರರು ಇನ್ನು ಈ ಸಂದರ್ಭದಲ್ಲಿ ಕ್ರೈಸ್ತ ಧರ್ಮದವರಿಗೆ ಔತಣಕೂಟ ಏರ್ಪಡಿಸಲಾಗಿತ್ತು ಇನ್ನು ಈ ಸಂದರ್ಭದಲ್ಲಿ ನೀಲಕಂಠಪ್ಪ ಜೇಮ್ಸ್ ರಮೇಶ್ ದೀಪಕ್ ಸೇರಿದಂತೆ ಅನೇಕ ಕ್ರೈಸ್ತ ಬಂಧುಗಳು ಭಾಗಿಯಾಗಿದ್ದರು ವರದಿ ಹರೀಶ್ ನಾಯಕನಹಿಂತ ಪಾಪದಿಂದ ಶಾಪದಿಂದ ಬಂಧಿಸಲ್ಪಟ್ಟಂತವರನ್ನ ಬಿಡುಗಡೆ ಮಾಡಲಿಕ್ಕಾಗಿ ದೇವರು ಅಭಿಷಕ್ತನಾಗಿ ತನ್ನ ಮಗನಾದ ಈ ಲೋಕಕ್ಕೆ ಕಳಿಸಿಕೊಟ್ಟರು ಮಾಸ್ ಕ್ರಿಸ್ ಮಾಸ್ ಅಂದರ ಅರ್ಥ ಮಾಸ್ ಅಂದ್ರೆ ಆರಾಧನೆ ಕ್ರಿಸ್ತನಿಗೆ ಆರಾಧನೆ ಎಂಬುದಾಗಿ ಹೇಳಲ್ಪಡುವಂತದಾಗಿ ಕಾಣ ಹಾಗಾದ್ರೆ ಈ ಒಂದು ಕ್ರಿಸ್ಮಸ್ ಅಂದ್ರ ಅರ್ಥ ಏನಂದ್ರೆ ಕ್ರಿಸ್ತನಿಗೆ ಆರಾಧನೆ ಯಾಕೆ ಕ್ರಿಸ್ತನಿಗೆ ಆರಾಧನೆ ಸಲ್ಲಿಸುವಾಗಿದ್ದೇವೆ ಬೈಬಲಲ್ಲಿ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಏಸು ಹುಟ್ಟಿದ್ದಾರೆ ಎಂಬುದಾಗಿ ಬೈಬಲಲ್ಲಿ ಎಲ್ಲೂ ಇಲ್ಲ ಕಲಪಸ್ ಏಸು ಹುಟ್ಟಿದ ದಿನಾಂಕ ಬೈಬಲಲ್ಲಿ ಶಿಷ್ಯಗಳಾಗಲಿ ಅಥವಾ ಅಪೌಸ್ತರಾಗಲಿ ಯಾರು ದೇವರನ್ನ ಆರಾಧನೆ ಮಾಡಿದಾಗಿ ಎಲ್ಲಿಯೂ ನೋಡಲಿಲ್ಲ ಏಸು ಸ್ವಾಮಿ ಸಹ ಬರ್ತಡೇನ ಎಲ್ಲಿಯೂ ಬೈಬಲ್ ಅಲ್ಲಿ ಮಾಡಿಕೊಂಡ್ರು ಅಂತ ಆಮೇಲೆ ಅವರ ಶಿಷ್ಯರು ಸಹ ಏಸುವಿನ ಬರ್ತಡೆಗಳನ್ನ ಮಾಡಿದ್ರು ಎಂಬುದಾಗಿ ಎಲ್ಲಿಯೂ ಹೇಳಲಿಲ್ಲ ಇವತ್ತು ಯಾರು ಹುಟ್ಟಿದ್ರು ಗೊತ್ತಿಲ್ಲ ಈ ದಿನಾಂಕದಲ್ಲಿ ಆದ್ರೆ ಒಂದು ಸತ್ಯ ಯಾರು ಹುಟ್ಟಿರ್ಬೋದು ಯಾರು ಹುಟ್ಟದೇ ಇರ್ಬೋದು ಏಸು ಈ ಜಗಕ್ಕೆ ಎರಡು ಸಾವಿರ ವರ್ಷಗಳ ಹಿಂದೆ ಬಂದನು ಎಂಬುದಕ್ಕೆ ಸಾಕ್ಷಿ ನಾವುಗಳೆಲ್ಲರೂ ಇದ್ದೇವೆ ಎರಡನಾಗಿ ಸಮಾಜದಲ್ಲಿ ನಾವು ನೋಡುತ್ತೇವೆ ಹಿಸ್ಟ್ರಿಯಲ್ಲಿ ನೋಡುತ್ತೇವೆ ಕ್ರಿಸ್ತ ಶಕ ಕ್ರಿಸ್ತ ಪೂರ್ವ ಎಂಬುದಾಗಿ ಯೇಸು ಸ್ವಾಮಿಯ ಒಂದು ಜೀವನ ಇದೊಂದು ಚರಿತ್ರೆಯಾಗಿ ಕಾಣುತ್ತದೆ ಇದೊಂದು ಕಲ್ಪನಾ ಕಥೆಯಲ್ಲ ಅಥವಾ ಊಹಿಸಿಕೊಂಡಂತ ಒಂದು ಕಥೆಯಾಗಿ ಕಥೆಯ ಪುಸ್ತಕವಾಗಿ ಈತನು ಬರಲಿಲ್ಲ ಈತನು ಚರಿತ್ರದ ಪುರುಷನಾಗಿ ಈ ಲೋಕಕ್ಕೆ ಬಂದು ಕ್ರಿಸ್ತ ಶಕ ಕ್ರಿಸ್ತ ಪೂರ್ವ ಎಂಬುದನ್ನ ಈ ಲೋಕದಲ್ಲಿ ಎರಡನ್ನು ವಿಭಾಗಿಸಿದವನಾಗಿದ್ದಾನೆ ಇವತ್ತು ಯಾರೆಲ್ಲ ಯಾರಲ್ಲೇಟ್ ಹೇಳ್ತಿರೋ ಯಾರೆಲ್ಲ ನೀವು ಸ್ಕೂಲ್ಗೆ ಹೋಗಿದ್ದೀರೋ ನಿಮ್ಮ ಸ್ಕೂಲ್ಗಳಲ್ಲಿ ಕ್ರಿಸ್ತ ಶಕ ಕ್ರಿಸ್ತ ಪೂರ್ವ ಎಂಬುದಾಗಿ ಬರೆಯಲ್ಪಟ್ಟದಾಗಿದೆ ಹಾಗಾದ್ರೆ ಯೇಸುವಿನ ಜೀವ ಜನನ ಜೀವನ ಮರಣ ಮತ್ತು ಪುನರುತ್ಥಾನ ಮತ್ತು ಆತನ ಆಗಮನ ಎರಡು ನೋಡುತ್ತೇವೆ ಮೊದಲಾಗಿ ಏಸುವಿನ ಜನನ ಜೀವನ ಆಮೇಲೆ ಆತನ ಮರಣ ಆಮೇಲೆ ಆತನ ಪುನರುತ್ಥಾನ ಐದನೇದಾಗಿ ಏಸುವಿನ ತಿರುಗಿ ಬರೋಣ ಬಗ್ಗೆ ನಾವು ನೋಡಕ್ ಹೋಗ್ತೇವೆ ಏಸುವಿನ ಜನನ ಹೇಗಾಗಿತ್ತು ಎಂಬುದಾಗಿ ನಾವು ನೋಡುವಾಗ ನಾವುಗಳು ಹುಟ್ಟಿದ ರೀತಿಯಲ್ಲಿ ತಂದೆ ತಾಯಿಗಳ ಸಂಕಲ್ಪದ ಮೇರೆಗೆ ನಾವು ಹುಟ್ಟಲಿಲ್ಲ ನಾವು ಹುಟ್ಟಿದೆವು ಆದರೆ ಏಸು ಹುಟ್ಟಿದಂತ ವಿಧಾನ ಹೇಗಿತ್ತು ಎಂಬುದಾಗಿ ನೋಡ್ಬೇಕಾದ್ರೆ ಆಶ್ಚರ್ಯಕರವಾಗಿತ್ತು ಆಶ್ಚರ್ಯ ಏನೆಂಬುದಾಗಿ ನಾವು ನೋಡುವಾಗ ಏಸುವಿನ ಜನರಕ್ಕಿಂತ ಮುಂಚಿತವಾಗಿ ಬಹು ವರ್ಷಗಳ ಹಿಂದೆ ಬಹು ವರ್ಷಗಳ ಹಿಂದೆ ಒಂದು ಕನ್ಯ ಹೊಟ್ಟೆಯಲ್ಲಿ ಒಬ್ಬ ರಕ್ಷಕನು ಹುಟ್ಟುತ್ತಾನೆ ಎಂಬುದಾಗಿ ಬರೆಯಲ್ಪಟ್ಟಿತ್ತು ಅದೇ ರೀತಿಯಾಗಿ ಆತನು ಯೇಸು ಸ್ವಾಮಿ ಒಂದು ಕನ್ಯ ಹೊಟ್ಟೆಯಲ್ಲಿ ಹುಟ್ಟುತ್ತ ಆ ಕನ್ಯ ಯಾರಂದ್ರೆ ಮರಿಯಾಡಲು ಎಂಬುದಾಗಿ ಆ ಮರಿಯಾಡಲು ಒಂದು ದಿನ ಅವಳು ಇರುವಂತ ಸಮಯದಲ್ಲಿ ದೇವ ದೂತು ಆತನಿಗೆ ಪ್ರತ್ಯಕ್ಷವಾಗಿ ಸ್ತ್ರೀಯರಲ್ಲಿ ನೀನು ಗರ್ಭವತಿಯಾಗುತ್ತಾ ನೀನು ಧನ್ಯಗಳು ಎಂಬುದಾಗಿ ನೋಡಲ್ಪಡುವಂತಾಗಿ ನೋಡುತ್ತೇವೆ ಆಗ ಅಲ್ಲಿ ನಾವು ನೋಡುವಾಗ ಆ ದೂತನು ಹೇಳಿದ ಮಾತುಗಳನ್ನ ಕೇಳಿದಂತ ಅವಳು ಆಶ್ಚರ್ಯ ಪಡ್ತಾಳೆ ಸಾಧ್ಯ ನಾನು ಒಂದು ವಿವಾಹ ಆಗದಂತೆ ಒಂದು ಕನ್ಯೆ ಆಗಿದ್ದೇನೆ ನನ್ನಲ್ಲಿ ಏಕೆ ಒಂದು ಗರ್ಭವು ಧರಿಸಲಿಕ್ಕೆ ಸಾಧ್ಯ ಆಗ ದೇವದೂ ತಡೆ ಮನುಷ್ಯರಿಂದ ಅಸಾಧ್ಯವಾದದ್ದು ದೇವರಿಂದ ಎಲ್ಲವೂ ಸಾಧ್ಯ ಈ ಕಡೆಗೆ ನೋಡಿದ್ಲು ಸಹ ನಿಮ್ಮ ಜೀವನದಲ್ಲಿ ಯಾವುದೆಲ್ಲ ಅಸಾಧ್ಯವಾಗಿದೆಯೋ ಕಷ್ಟಕರವಾಗಿದೆಯೋ ಸಮಸ್ಯೆಗಳಾಗಿದೆಯೋ ಆಗಲ್ಲ ಎಂಬುದಾಗಿ ಡಾಕ್ಟರ್ಗಳು ಕೈ ಬಿಟ್ಟಿದ್ದಾರೋ ಮನುಷ್ಯರುಗಳು ಕೈ ಬಿಟ್ಟಿದಾರೋ ನಾನು ಹೇಳುತ್ತೇನೆ ಮನುಷ್ಯರಿಂದ ಅಸಾಧ್ಯವಾದದ್ದು ಏಸುವಿನಿಂದ ಎಲ್ಲವೂ ಸಾಧ್ಯವುಳ್ಳದಾಗಿ ಕಾಲ ಆತನ ಆತನು ಜೀವನವನ್ನ ಕಳೆದು ಆ ನಂತರ ಮೂರುವರೆ ವರ್ಷಗಳ ಕಾಲ ಒಟ್ಟು ಮೂವತ್ತು ಮೂರು ವರ್ಷಗಳ ಕಾಲ ಈ ಲೋಕದಲ್ಲಿ ಏಸು ಈ ಲೋಕದಲ್ಲಿ ಆತನು ಸಾರುತ್ತ ಹಳ್ಳಿ ಹಳ್ಳಿಗಳಿಗೂ ಪಟ್ಟಣ ಪಟ್ಟಣಗಳಿಗೂ ಆತನು ಸುವಾರ್ತೆ ಸಾರುತ್ತಿದ್ದರು ಆಮೇಲೆ ಸುವಾರ್ತೆ ಸಾರದು ಮಾತ್ರವಲ್ಲ ರೋಗಿಗಳನ್ನ ವಾಸನೆ ಮಾಡುತ್ತಿದ್ದ ಕುಗಿದ ಅದ್ಭುತಗಳನ್ನ ಈ ಲೋಕದಲ್ಲಿ ಆತನು ಮಾಡಿದ